ಹಾಯ್ ಎಲ್ಲರಿಗೂ. ಈಗ ನಾನು ತನುಶ್ರೀಗೆ ಲೆಕ್ಕ ಕಲಿಸ್ತಾ ಇದ್ದೀನಿ. ಅವಳು ಗುಣಾಕಾರ ಒಂದು ಅಂಕಿದ ಅಷ್ಟ ಮಾಡಕ್ಕೆ ಬರ್ತಿತ್ತು. ಈಗ ನಾನು ಡಬಲ್ ಅಂಕಿದ ಹಾಕಿ ಕಲಿಸ್ತಾ ಇದ್ದೀನಿ. ಅಕ್ಕಿ ಅಕ್ಕ ನನಗೆ ಡಬಲ್ ಅಂಕಿದ ಹಾಕಿ ಕಲಿಸ್ಕೊಡು ಅಂತ ಬಂದಾಳ, ಅಕ್ಕಿ ಕಲಿಸ್ಕೊಡ್ತಾ ಇದ್ದೀನಿ. ಈಗ ಯಾರಿಗೆ ಯಾವ ಲೆ ಯಾರಿಗೆ ಟಫ್ ಅನಿಸ್ತೈತಿ ಏನು ಸ್ವಲ್ಪ ವಿಡಿಯೋ ನೋಡ್ರಿ, ಗೊತ್ತಾಗ್ತೈತಿ, ಕಲೀರಿ. ನಾ ಈಸಿ ಟ್ರಿಕ್ ಎಲ್ಲ ಹೇಳ್ಕೊಡ್ತೇನಂತ. ಕಲಿಯೋ ಇಂಟ್ರೆಸ್ಟ್ ಇದ್ರೆ ಕಲೀರಿ. ಬರ್ರಿ ನೋಡು ಇವ್ರಿಗೆ ಲೆಕ್ಕ ಹೇಳ್ಕೊಡ್ಲಿ. ಲೆಕ್ಕ ಇದು ಬರೋಂಗಿಲ್ಲಲ್ಲ ನಿಂಗೆ? ಹ್ಞೂ ಈಗ ಪೆನ್ ತೆಗಿಲ್ಲ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನಂಬರ್ ಸೆಕೆಂಡ್ ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಇಂಟು ಇಪ್ಪತ್ತ್ಮೂರು. ಒಂದೆರಡು ಎಲ್ಲಿ ತನಕ ಬರ್ತಾವೆ?
ಒಂದು ಸಾವಿರ ಮಟ್ಟ.
ಬರ್ತಾವು. Okay, good. ಈಗ ಬರೀ ನೀನು ಇದು ಒಂದು ಅಂಕಿದು ಮಾಡ್ತಿದ್ದೀನಿ, ಇದು ಇರ್ತಿರ್ಲಿಲ್ಲ, ಬರೀ ಒಂದು ಅಂಕಿದ್ ಮಾಡ್ತಿದ್ದಿ. ಈಗ ಡಬ್ಬಲ್ ಅಂಕಿದ್ ಕಳಿಸ್ಕೊಡು ಅಂತ ಹೇಳತ್ತೀನಿ ನೀನು. ಈಗ ನೋಡು, ಫಸ್ಟ್ ಲೆಕ್ಕ ಇಲ್ಲಿಂದ ಮಾಡಬೇಕು. ಹ್ಞೂ ಈಗ ಮೂರಿಂದ ಅವಾಗೆಲ್ಲ ಅವಾಗ ಹೆಂಗೆ ಮಾಡ್ತಿದ್ದಿ? ಯಾವತ್ತೆ ಒಂದು ಲೆಕ್ಕ ಹಾಕೊಟ್ಟೆ ಎಲ್ಲ ಎಲ್ಲೈತದ ನಿನ್ನೇನು?
ಅದು ಮನ್ಯಾಗ ಬುಕ್ ಐತಕ್ಕ.
ಹ್ಞೂ ಹೌದಾ? ಬರೀ ಒಂದು ಅಂಕಿದ ಇದೆಲ್ಲ ಗುಣಿಸ್ಕೊಂತಿದ್ದಿ. ಈಗ ಮೂರಿಂದ ಇದೆಲ್ಲ ಗುಣಿಸ್ಕೋಬೇಕು. ಹ್ಞೂ ಈಗ ಮೂರಿಂದ ಗುಣಿಸ್ಕೋಬೇಕು. ಮೂರೆಂಟ್ಲೆ ಇಪ್ಪತ್ನಾಲ್ಕು, ಇಲ್ಲಿ ಎರಡು, ಕೈಲೇ ಎರಡು ಇಲ್ಲ ನಾಲ್ಕು, ಗೊತ್ತೈತಿಲ್ಲ?
ಮೂರೆಂಟ್ಲೆ ಇಲ್ಲಿ ಏಳು.
ಆ ಮೂರು ಏಳೆ ಇಪ್ಪತ್ತೊಂದು, ಮೂರೇಳು ಇಪ್ಪತ್ತೊಂದು, ಎರಡು
ಮೂರು ಏಳು ಇಪ್ಪತ್ತಾರು.
ಇಪ್ಪತ್ತೊಂದು, ಎರಡು ಎಷ್ಟು?
ಇಪ್ಪತ್ತೊಂದು ಇಪ್ಪತ್ತ್ಮೂರು.
ಹಾಂ, ಇಪ್ಪತ್ತ್ಮೂರು.
ಮೂರು ಬರಿ.
ಹ್ಞೂ ಮೂರಾರ್ಲೆ
ಮೂರಾರ್ಲೆ ಮೂರಾರು ಹದಿನೆಂಟು.
ಹದಿನೆಂಟಿಗೆ ಎರಡು ಕೂಡ್ಸಿದ್ರ
ಇಪ್ಪತ್ತು.
ಹಾಂ ಎರಡು ಸೊನ್ನೆ. ಮೂರೈದ್ಲೆ
ಮೂರೈದ್ಲೆ ಹದಿನೈದು.
ಎಷ್ಟು?
ಹದಿನೈದು.
ಹದಿನೈದಕ್ಕೆ ಎರಡು ಕೂಡ್ಸಿದ್ರ?
ಹದಿನೇಳು.
ಹೌದಾ? ಹಾಂ, ಹದಿನೇಳು ಡೈರೆಕ್ಟ್ ಬರೀಬೇಕು. ಅದು ಮಾಡ್ತಿದ್ದಿಲ್ಲ ಸೇಮ್ ಹಂಗ. ಈ ನಾಲ್ಕರ ಕೆಳಗೆ ಐತಲ್ಲ, ಯಾವುದೇ ಸಂಖ್ಯೆ ಬರಲಿ, ಯಾವುದೇ ಇದು ಬರಲಿ, ಇಲ್ಲಿ ಕೆಳಗೆ ಇಂಟು ಹಾಕ್ಬೇಕು. ಇಲ್ಲಿ ನಂಬರ್ಸ್ ಬರೆಯಕ್ಕೆ ಬರೋಂಗಿಲ್ಲ ಆತು, ಇದ್ರ ಕೆಳಗೆ ಇಂಟು ಹಾಕ್ಬೇಕು. ಈಗ ಏನು ಮಾಡ್ಬೇಕು? ಮೂರಿಂದ ಎಲ್ಲ ಗುಣಿಸಿದಿಲ್ಲ, ಈಗ ಎರಡರಿಂದ ಮತ್ತೆ ಇವೆಲ್ಲ ಗುಣಿಸ್ಬೇಕು. ತಿಳಿತು? ಏನು ಹೇಳ?
ಎರಡರಿಂದ ಎಂಟರ ಮಟ್ಟ ಕೊಡು.
ಮತ್ತೆ ಇವೆಲ್ಲ ಗುಣಿಸ್ಕೋಬೇಕು ಗುಣಿಸ್ಕೋಬೇಕು. ಈ ಮೂರಿಂದ ಗುಣಿಸಿದ್ದು ಮುಗಿತಿದ, ಇದು ರೈಟ್ ಐತಿದ. ಈ ಕೆಳಗೆ ಈ ಕೆಳಗೆ ಇಂಟು ಹಾಕಿದೆ. ನೆಕ್ಸ್ಟ್ ಎರಡರಿಂದ ಗುಣಿಸ್ಕೋಬೇಕು. ಹಾಂ ನೋಡಿಲ್ಲಿ, ಎರಡು ಎಂಟ್ಲೆ ಇಪ್ಪತ್ನಾಲ್ಕು, ಎರಡು ಸಾರಿ ಎರಡು ಎಂಟ್ಲೆ ಹದಿನಾರು, ಸಾರಿ ಎರಡು ಎಂಟ್ಲೆ ಹದಿನಾರು.
ಎರಡು ಐದು.
ಓಕೆ, ಎರಡು ಏಳೆ ಹದಿನಾಲ್ಕು ಕೈಲ ಒಂದು ಸೇರಿಸಿದ್ರ
ಎರಡು ಏಳು ಹದಿನಾಲ್ಕು. ಹದ್ ಇದು ಹದಿನೆಂಟು.
ಹದಿನೈದು.
ಹದಿನೈದು.
ಎರಡು ಆರ್ಲೆ
ಹನ್ನೆರಡು.
ಹನ್ನೆರಡಕ್ಕೆ ಒಂದು ಕೂಡ್ಸಿದ್ರ ಹದಿಮೂರು. ಎರಡು ಐದ್ಲೆ
ಇಲ್ಲಿ ಹದಿನೈದು.
ಎರಡು ಐದ್ಲೆ ಹದಿನೈದಾ?
ಎರಡು ಎರಡು ಐದಲೆ ಹತ್ತು.
ಹತ್ತಕ್ಕೊಂದು ಕೂಡ್ಸಿದ್ರ?
ಹನ್ನೊಂದು.
ಹಾಂ, ಡೈರೆಕ್ಟ್ ಬರ್ದು ಬಿಡ್ಬೇಕು ಹನ್ನೊಂದು, ಹೌದಿಲ್ಲ? ಡೈರೆಕ್ಟ್ ಬಿಡಬೇಕು, ಯಾಕಂದ್ರೆ ಬಾಜುಕ ಸಂಖ್ಯೆ ಇಲ್ಲಲ್ಲಿ ಮತ್ತೆ ಗುಣ್ಸಕ್ ನಮಗೆ ಡೈರೆಕ್ಟ್ ಬರ್ದು ಬಿಡಬೇಕು. ಆಮೇಲೆ ಏನು ಮಾಡಬೇಕು? ಎಲ್ಲ ಕೂಡಿಸ್ಬೇಕು. ನಾಲ್ಕಕ್ಕೆ ನಾಲ್ಕು ಡೈರೆಕ್ಟ್ ಇಡಬೇಕು. ಓಕೆ, ಈಗ ಕೂಡಿಸ್ಬೇಕು. ಆರು ಮೂರು ಒಂಬತ್ತು, ಹ್ಞೂ ಐದಕ್ಕೆ ಐದು, ಏಳು ಮೂರು ಹತ್ತು, ಸೊನ್ನೆ ಕೈಲ ಒಂದು, ಒಂದು ಎರಡು ಮೂರು ಒಂದು.
ಐದು. ಮೂರು.
ಲೆಕ್ಕ ತಿಳಿತು. ಒಂದು ಲೆಕ್ಕ ಹಾಕ್ತೀನಿ, ಮಾಡ್ತೀನಿ ನೋಡುನು ಹೆಂಗೆ ಮಾಡ್ತೀನಿ ಅಂತಂದು.
ನೋಡಿಲ್ಲ. ನಮ್ಮ ಅಪ್ಪ ಕಡೆ ಮಾಡಿಸ್ಕೊಂಡು.
ಪಟ ಪಟ ಮಾಡಿ ನೋಡುನು. ಮೂರರಿಂದ ಗುಣಿಸು. ಇಲ್ಲಿ ಹಿಡಿಲ್ಲ, ಇಲ್ಲೇ. ಹಾಂ, ಮೂರು ಐದ್ಲೆ.
ಮೂರೈದು ಮೂರು ಮೂರೈದಲೆ ಹದಿನೈದು.
ಹಾಂ, ಎಸ್. ಮೂರು ಮೂರ್ಲೆ?
ಮೂರು ಮೂರು ಆರ್ಲೆ.
ಮೂರು ಮೂರ್ಲೆ ಎಷ್ಟು?
ಮೂರು ಮೂರು ಒಂಬತ್ತು.
ಹಾಂ, ಕೆಲವೊಂದು ಸಿಸ್ರ. ಹ್ಞೂ, ಮೂರೈದ್ಲೆ?
ಮೂರೈದಲೆ ಹದಿನೈದು.
ಹಾಂ, ಎಸ್.
ಹದಿನಾರು.
ಮೂರೊಂಬತ್ತಲೆ?
ಮೂರೊಂಬತ್ತಲೆ ಇಪ್ಪತ್ತೇಳು ಇಪ್ಪತ್ತೆಂಟು.
ಹಾಂ, ಎಸ್, ಗುಡ್. ಇಂಟು ಎಲ್ಲ ಹಾಕ್ಬೇಕು?
ಎಂಟು ಇಲ್ಲಿ.
ಹಾಂ, ಎಸ್, ವೆರಿ ಗುಡ್. ಎರಡರಿಂದ ಗುಣಿಸು, ಪಟ ಪಟ ಗುಣಿಸು. ಎರಡೈದು ಎರಡೈದ್ಲೆ?
ಎರಡು ಒಂದು ಎರಡು ಎರಡು ಐದಲೆ ಹದಿನೈದು.
ಆ
ಎರಡು ಎರಡು ಐದು ಹತ್ತು.
ಹಾಂ, ಹತ್ತು ಹೆಂಗೆ ಬರಿಬೇಕ? ಅಲ್ಲಿ ಇಡ್ಬೇಕು ಕೈಲ?
ಇದು
ಕೈಲೆಲ್ಲಿಂದ ಕೊಡ್ತಿ ಕೊಟ್ಟಿ ಈಗಲೇ? ಹಾಂ, ಮೂರಕ್ಕ ಮೂರಿಂದನ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿ ಕೈಲ ಕೊಡೋಂಗಿಲ್ಲ. ಎರಡು ಸಲ ಹೇಳಿ ಕೊಟ್ಟೆ ನಾನು ಇಲ್ಲಿ. ಹಾಂ,
ಎರಡು ಮೂರು ಎರಡು ಮೂರಲೆ ಆರು.
ಮೂರ್ಲೆ ಆರು, ಆರಕ್ಕೊಂದು ಸಸಿರ.
ಏಳು.
ಹಾಂ,
ಏಳು.
ಎರಡು ಐದ್ಲೆ?
ಎರಡು ಐದಲೆ ಐದಲೆ ಹತ್ತು.
ಹಾಂ
ಕೈಲ
ಹಾಂ, ಸೊನ್ನೆ.
ಇಲ್ಲಿ
ಹಾಂ,
ಝೀರೋ. ಎರಡು ಒಂಬತ್ತಲೆ ಎರಡು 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 ಒಂಬತ್ತು ಎರಡು ಮೂರು ಎರಡು ಎರಡು ನಾಲ್ಕು ಎರಡು ಐದು ಹತ್ತು ಎರಡು ಆರು ಎರಡು ಏಳು ಹದಿನಾಲ್ಕು ಎರಡು ಎಂಟು ಹದಿನಾರು ಎರಡು ಒಂಬತ್ತು ಹದಿನೆಂಟು ಎರಡು ಹತ್ತು ಇಪ್ಪತ್ತು ಎರಡು ಒಂಬತ್ತು ಹದಿನೆಂಟು ಹದಿನೆಂಟು.
ಎರಡು ಒಂಬತ್ತಲೆ? ಹ್ಞೂ, ಕೈಲೊಂದು ಸಿಸ್ರ.
ಹನ್ ಹದ್ ಇದು ಹತ್ತೊಂಬತ್ತು.
ಹಾಂ, ಎಲ್ಲ ಕೂಡಿಸಿ ಪಟ್ಟು ಗೆರೆ ಹಾಕು. ಹಾಂ, ಐದಕ್ಕೆ?
ಐದಕ್ಕೆ ಐದು ಝೀರೋ ಝೀರೋ.
ಹಾಂ ಹಾಂ,
ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು.
ಹದಿನಾಲ್ಕು.
ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು.
ಹಾಂ,
ಮೂರು ಎಂಟು ಎಂಟು ಒಂಬತ್ತು
ಆಮೇಲೆ? ಹಾಂ,
ಎರಡು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡು.
ಏ ಒಂಬತ್ತು ಹತ್ತ, ಇದು ಒಂಬತ್ತು ಎರಡು ಹನ್ನೊಂದಲ್ಲ. ಹಾಂ, ಕೈಲ ಒಂದು ಬರ್ಬೇತಲ್ಲಿ ಮತ್ತೆ ಒಂದು ಕೈಲ ಒಂದು ಕೊಡ್ಬೇಕಿಲ್ಲಿ ಬಾಜುಕ ಇಲ್ಲಿ. ಹಾಂ, ಹಾಂ, ಒಂದು ಒಂದು
ಒಂದೊಂದು ಒಂದು.
ಆ ಒಂದು ಒಂದು ಕೂಡ್ಸಿದ್ರೆ ಎಷ್ಟು?
ಒಂದು ಎರಡು.
ಹಾಂ, ಹ್ಞೂ, ಓಕೆ. ಈಗ ಏನು ನೀನು ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಹಾಂ, ಈಗ ನೋಡಿದ್ರೆ ಸ್ವಲ್ಪಾರ ಮಾಡಿದ್ರೆ ಆಕೆ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ನಾ ಆಕಿಗೆ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀನಿ. ಮತ್ತು ಯಾರಿಗೆ ಲೆಕ್ಕ ತುಂಬ ಟಫ್ ಅಂತ ಇದ್ರೆ ನಾನು ವೀಡಿಯೋ ನೋಡ್ರಿ, ನಾ ಈಸಿಲಿ ಹೇಳ್ಕೊಡ್ತೀನಂತೆ. ಬಾಯ್ ಎಲ್ಲರಿಗೂ.